ನಾ ಇಲ್ಲಿ ತನಕ 100K reach ಆಗ ಮೇನ್ ಬ್ಯಾಕ್ ಬೋನ್ ಅಂದ್ರೆ ರೀ ನಮ್ಮ ಮನೆಯವ್ರು ಮತ್ತು ಪಪ್ಪ ಮಮ್ಮಿ ಅಸ್ಕು ನಮ್ಮ ಮನೆಯವ್ರಸ್ಕು ಫುಲ್ ಅಂದ್ರೆ ಫುಲ್ ಸಪೋರ್ಟ್ ಮಾಡಿದಾರೆ ನನಗೆ. ಮತ್ತು 50 ಡಾಲ್ಬಿಗೂ ತರಿಸ್ತಾರೆ ಇವತ್ತು. ಇಲ್ದ್ರೆ ಅಜ್ಜ ಇಲ್ಕ ನಾಗಪ್ಪನ ತೊಗೊಂಬಂದಿರಿ. ಏನಂದ್ರೆ ರೀ, ಒಂದೇ ವಿಡಿಯೋ ಇಲ್ದಿದ್ರೆ ಒಂದು 10 ಜನ 15 ಜನ ಅನ್ಫಾಲೋ ಮಾಡ್ರಿ ನಾನು. 10,000 15,000 20,000 ಹಿಂಗು ವ್ಯೂಸ್ ವಾಡ್ಸ್ಕೊತ ಹೊಂಟು ರೀ. ಜೈ ಶ್ರೀರಾಮ್ ಎಲ್ಲರಿಗೂ. ಈ ಟೈಮ್ ಬೆಳಿಗ್ಗೆ 9 ಗಂಟೆ ಆಗೈತ್ರಿ. ಈಗ ಇಲ್ದಿದ್ರೆ ಮಸ್ತ್ ಬಗ್ಗೆ ಮಮ್ಮಿ ಪೋಹೆ ಮಾಡತ್ತಾರೆ ನಾಷ್ಟ ಸಲುವಾಗಿ ಪೋಹೆ ನೋಡ್ರಿ. ಅದ ಇವತ್ತು ಮಮ್ಮಿ ಇಲ್ದಿದ್ರೆ ಗಾನಕ್ಕೆ ಹೋಗಿಲ್ರಿ, ಯಾಕಂದ್ರೆ ಅವ್ರ ಮಮ್ಮಿ ಮತ್ತು ಪಪ್ಪ ಊರಿಗೆ ಹೋರ ರೀ. ಸ್ವಲ್ಪ ಕೆಲಸ ಇದನ್ನ ಊರಿಗೆ ಹೋರೋರು, ಅದಕ್ಕೆ ಗಾನಕ್ಕೆಲ್ಲ ಏನು ಹೋಗಿಲ್ಲ. ಅದಕ್ಕೆ ಏನೋ 9 ಐದಕ್ಕೆ ಮನ್ಯಾಗ ಅದಾರು. ಅದಕ್ಕೆ ಇನ್ನು ಮಮ್ಮಿ ಪೋಹೆ ಮಾಡ್ತಾರೆ, ಪೋಹೆ ಎಲ್ಲ ತಿನ್ರಿ ಆತ. ಪೋಹೆ ತಂದು ಅದು ಹೊಲಕ್ಕೆ ಹೋದತ್ತಲ್ಲ, ಹೊಲಕ್ಕಷ್ಟು ಹೋಗಿ ಬರೋಣ್ರಿ ಆತ. ಕಾಯಿಪಲ್ಯ ಎಲ್ಲ ಯಾವ ಥರ ಬಂದ ವೆಜಿಟೇಬಲ್ಸ್ ಗಿಡಗಳೆಲ್ಲ ಅದೆಲ್ಲ ತೋರಿಸ್ತಾರ. ಟೊಮೆಟೊ, ಹಾಂ ಟೊಮೆಟೊ ಹೊಲ್ಕೊಂಡಿನು. ಹಾಂ ಮಮ್ಮಿ ಕೊಬ್ಬರಿ ವಡೆ ಮಾಡಿದಾರು, ಕೊಬ್ಬರಿ ವಡೆ ತೋರ್ಸನತ್ತಾರೆ. ಕೊಬ್ಬರಿ ವಡೆ ತೋರಿಸ್ಲಿ ತೋರ್ಸ್ತಾನೆ ಅಂದ್ರೆ. ಮತ್ತು ಟೊಮೆಟೊ ಪ್ಲಾಟ್ ಎಲ್ಲ ಹಣ್ಣಾಗಿದಾರಲ್ಲ ಒಂದ್ಸಲ ತೆಗೆದಾರು, ಅದೆಲ್ಲ ಯಾವ ಥರ ಐತೆ ಅಂತ ನೋಡೋರಂತ. ಮತ್ತು ಹಂಗೆ ನಮ್ದು 100K complete ಆಗ್ತಾರೆ. ನಾಳೆ ವೀಡಿಯೋ ಬಿಡ್ತಕ್ಕಂದ್ರೆ ಒಂದು 100K almost complete ಆಗ್ತಾರೆ ರೀ ಪೂರ ಎಲ್ಲ. ಅದ್ರದ್ದು ಒಂದು ಸೆಲೆಬ್ರೇಷನ್ ಏನಾರ ಪ್ಲ್ಯಾನ್ ಮಾಡ್ರಿ ಮಸ್ತ್ ಒಂದು ಅಷ್ಟ ಕಮ್ಮಿ ರೇಟ್ದಾಗ ಸೆಲೆಬ್ರೇಷನ್ ಮಾಡ್ರಿ ಅಂತ ಮನ್ಯಾಗ ಇಲ್ಲ ಪಪ್ಪ ಮಮ್ಮಿನ ಜೊತೆ ಎಲ್ಲ ಹೊರಗಡೆ ಫ್ಯಾಮಿಲಿ ಜೊತೆ ನೋಡ್ರಿ ಅಂತ ಏನಾರ ಪ್ಲ್ಯಾನ್ ಮಾಡಿ ಬೆಸ್ಟ್ ಪ್ಲ್ಯಾನ್ ಮಾಡಿ ಒಂದು ವಿಡಿಯೋ ಮಾಡ್ರಿ ಅಂತ. ವಿಡಿಯೋ ಭೀ ಮತ್ತು ಎಲ್ಲರೂ ಕೂಡ ಸೆಲೆಬ್ರೇಷನ್ ಒಂದು ಮೆಮೊರಿ ಇರಲಿ ರೀ, ಆ ಟೈಪ್ ಮಾಡ್ರಿ ಅಂತ ಅಂದ್ರೆ ಮಾಡ್ರಿ. ಈಗ ಮಸ್ತ್ ಬಗ್ಗೆ ಮಮ್ಮಿ ಪೋಯೆ ಮಾಡತ್ತಾರ, ಪೋಯೆ ತುಂಡ್ರಿ ಅಂತ. ಪೋಯೆ ತಂದು ಹೊಲ್ಕೊಂಡ್ರಿ, ಹೊಲ್ಕೊ ಬಂದು ಆಮೇಲೆ ಪ್ಲ್ಯಾನ್ ಮಾಡ್ರತ್ತ ಏನ ಹಿಂಗೆ ಅಂತ. ಅದಕ್ಕೆ ಮೊದಲು ಎಲ್ಲಕ್ಕಿಂತ ಮೊದಲು ಒಂದು ಇಂಪಾರ್ಟೆಂಟ್ ಕೆಲಸ ಐತ್ರಿ. ಏನ ನಾ ವಾಯ್ಸ್ ರೆಕಾರ್ಡ್ ಮಾಡಲ್ಲ, ವಾಯ್ಸ್ ರೆಕಾರ್ಡ್ ಮಾಡ್ರಿ. ಇಲ್ದ್ರ ಅಜ್ಜ ಇಲ್ಕ ನಾಗಪ್ಪನ ತೊಗೊಂಬಂದಿರ್ರಿ. ಸಂಜೆ ಅಜ್ಜ ಸಂಜೆ ಹಾಲು ಇರೋದಲ್ರಿ ನಾಳೆ ನಾ ಸಂಜೆ ಹಾಲು ಇರೋದೇನ್ರಿ.
ನಾಳೆ.
ನಾಗಪ್ಪನ ನಾಲ್ಕು ಪಂಚಮಿ ಇರ್ಲಿ ಮೈಂದಾಗ ಇರೋದಿರ್ತೇನ್ರಿ.
ಮೈಂದಾಗ ಏನಿದ್ರು ಮೈಂದ. ಹಾಂ.
ಅದ ನಾಗಪ್ಪನ ತೊಗೊಂಬಂದಿರ್ರಿ ಎಲ್ಲರೂ ಕುಡ್ಸಲು ಅಜ್ಜ ರೀ. ನಮ್ಮ ಮದ್ವಿ ತೊಗೊಂಡು ಎರಡು ನಾಗಪ್ಪನ ತಾತೆಗಳು ಭೀ ಎಲ್ಲ ತೊಗೊಂಡ್ರು. ಇನ್ನು ಅಜ್ಜಾಗ ಅಜ್ಜ ಚಾ ಕೊಟ್ಟಿರ್ತಾವ ಬರ್ರಿ, ಅಜ್ಜ ಚಾ ಕೊಡ್ರಿ ಅದ ಬರ್ರಿ ಅಜ್ಜ.
ಗೌಡ್ರ ಚಾ ಕುಡಿಬೇಡ್ರಿ.
ನಾಗಪ್ಪ ಹೆಂಗಿದ ತೋರ್ತಾನೆ ಇಲ್ಲ ನಿಮ್ಗೆ. ಮಮ್ಮಿ ಒಳಗೆ ಓದಿಟ್ರಿ ನಮ್ಮ ಇಲ್ಲಿದ ನೋಡ್ರಿ ನಾಗಪ್ಪ. ಇಲ್ಲ ಇದು ಇದಕ್ಕೆ ಇನ್ನು ಹಾಲು ಇರ್ತಾರೆ ರೀ, ಹಾಲು ಇರೋದು. ಮತ್ತು ಮತ್ತೊಂದು ನಿಮ್ಗೊಂದು ಹೇಳೋದಂದ್ರಿ ಏನಂದ್ರೆ ಇನ್ನು ನಾಗಪ್ಪಂದು ಇದನ್ನ ಐತಿ ನೋಡ್ರಿ. ನಾಗಪಂಚಮಿ ದಿವಸ ಇಲ್ಲಿ ಬತ್ತೀಶ್ವರ ಐತ್ರಿ, ಕೊಲ್ಲಾಪುರ ಮುಂದೆ ಬತ್ತೀಶ್ವರ ಅಂತ ಒಂದು ಊರು ಐತ್ರಿ. ಅಲ್ಲಿದ್ರ ಒಂದು ಸ್ಪೆಷಲ್ ಇವೆಂಟ್ ಆಗ್ತೈತ್ರಿ, ಅಂದ್ರೆ ಸ್ಪೆಷಲ್ ಫೆಸ್ಟಿವಲ್ ಆದಂಗೆ ಆಗ್ತೈತ್ರಿ ಅದ. ಏನಂದ್ರೆ ಅವದಾನ ಒಂದು ಊರು ಐತ್ರಿ ಅಲ್ಲಿ ಬತ್ತೀಶ್ವರ ಅಂತ. ಅಲ್ಲಿ ಏನೈತೆ ನೋಡ್ರಿ, ಜನ ಎಲ್ಲ ಎಲ್ಲರ ಮನ್ಯಾಗ ಒಂದೊಂದು ಗುತ್ತದವ್ರಿ, ಹಾವಿನ ಗೊತ್ತರಿ. ಮತ್ತು ಎಲ್ಲರೂ ಒಂದೊಂದು ಹಾವ ತಂದು ಪೂಜೆ ಮಾಡ್ತಾರೆ ಇವತ್ತು. ರಿಯಲ್ ಹಾವ ರೀ, ರಿಯಲ್ ಹಾವ ತೊಗೊಂಡು ಪೂಜೆ ಮಾಡ್ತಾರೆ. ಸೊ ಅದನ್ನೆಲ್ಲ ನಿಮ್ಗೆ ತೋರಿಸ್ಬೇಕು ಅಂತ ಪ್ಲ್ಯಾನ್ ಐತ್ರಿ. ಗನುನ ಹೋಗ್ಬೇಕು, ಅದ್ರೊಂದು ಸ್ಪೆಷಲ್ ವಿಡಿಯೋ ಮಾಡಬೇಕು ಅದ್ರ ಬಗ್ಗೆ ಅಂತ. ಮತ್ತು 50 ಡಾಲ್ಬಿಗಳು ತರಿಸ್ತಾರೆ ಇವತ್ತು. ಭಾಳ ಕಟ್ ಕ್ರೇಜ್ನ ಭಾಳ ಕಟ್ ಕ್ರೇಜ್ ಇರ್ತಿ, ಭಾಳ ದೂರದಿಂದ ಮಂದಿ ಬರ್ತೈತ್ರಿ ನೋಡೋ ಸಲುವಾಗಿ. ನವ್ರೇ ನಮ್ಮಿಂದ ಮನೆಯಿಂದ ಒಂದು 60-70 ಕಿಲೋಮೀಟರ್ ಆಯ್ತು ಒಟ್ಟ. ಅದಕ್ಕೆ ಹೋಗಿ ಬರಬೇಕು, ಅದನ್ನ ನಿಮ್ಗೆ ತೋರಿಸ್ಬೇಕು ಅಂತ ಪ್ಲ್ಯಾನ್ ಐತಿ. ಗನುಗ ಅದಕ್ಕೆ ಯಾರ್ದೋ ಸುಟ್ಟಿ ತಗೋತ ಇದ್ದಾನೆ ರೀ.
ಶುಕ್ರವಾರ ಮತ್ತು ಶನಿವಾರ ನಾಳೆ ಮತ್ತು ನಾಡ್ದ ಸುಟ್ಟಿ ತಗೋತಾರೆ, ಅದೆಲ್ಲ ಕವರ್ ಮಾಡ್ಕೊಂಡ್ರಿ. ಇವತ್ತು ಬೆಳಿಗ್ಗೆ ಅಂತ ಸ್ವಲ್ಪ ಹೆಡೇಕ್ ಆಗಿತ್ರಿ, ಅದಕ್ಕೆ ಏನ ಬ್ಲಾಗ್ ಜಾಸ್ತಿ ಮಾಡಿಲ್ರಿ. ಹೊಲಕ್ಕೆ ಬಿ ಹೋಗುದಿಲ್ಲ, ಹೊಲಕ್ಕೆ ಬಿ ಹೋಗ್ಲಿಲ್ರಿ. ಮತ್ತು ನಮ್ಮ ಇನ್ಸ್ಟಾಗ್ರಾಮ್ದಾಗ ಪೇಜ್ ಐತ್ರಲ್ಲ, ಪೇಜ್ದಾಗ ಇಲ್ಲಿದ್ರೆ ಆಲ್ಮೋಸ್ಟ್ ಇವಾಗ 100K followers complete ಆಗಿದ್ದಾರೆ ರೀ. ಎಟ್ಟ 150 ಫಾಲೋವರ್ಸ್ ಒಟ್ಟು ಅಷ್ಟೇ ಕಮ್ಮಿ ಇದಾರೆ ರೀ. ಅದು ಭೀ ಆ ಥರ ಇನ್ನೊಂದು 5-6 ತಾಸಿನಾಗ ಮುಗಿದಿದ್ರಿ, ಅಷ್ಟು ಫಾಲೋವರ್ಸ್ ಕಂಪ್ಲೀಟ್ ಆತಾರು. ಅಂಡ್ ಆ ಥರದ್ದು ಏನಾರು ಒಂದು ಸ್ಪೆಷಲ್ ವೀಡಿಯೋ ಮಾಡ್ಬೇಕಂತ ಪ್ಲ್ಯಾನ್ ಐತ್ರಿ. ಇವತ್ತು ನಾಳೆ ಬತ್ತಿ ಸಿರೊಳಗೆ ಹೋಗಿದ್ರಿ. ನಾಳೆಂತೂ ಇವತ್ತು ನಾಳೆ ಮಾಡೋಕ್ಕಾಗಲ್ಲ. ಇವತ್ತು ಏನಾರು ಸ್ಕ್ರಿಪ್ಟಿಂಗ್ ಅದೆಲ್ಲ ಏನೋ ಮತ್ತು ಭಾಳ ಐತ್ರಿ ಸಂಜೆ ಕೆಲಸ, ಅವೆಲ್ಲ ಮುಗಿಸ್ಕೊಂಡ್ರಿ ಆತ. ಬತ್ತಿ ಸೆರಳಕ್ಕೆ 2 ದಿವಸ ಹೋಗಿ ಬರ್ತಾನ್ರಲ್ಲ, ಅದಾದ ಕೂಡಲೇ ಅಂದ್ರೆ ಮಾಡ್ರಿ ಅಂತ ಒಂದು ಸ್ಪೆಷಲಿ ವೀಡಿಯೋ ಮಾಡ್ರಿ ಆತ. ಮತ್ತು ಸ್ಪೆಷಲಿ ಲೈವ್ ಒಂದು ಹೋಗೋದನ್ರಿ, ಯಾಕಂದ್ರೆ 100K complete ಆಗೋಣ ಒಂದು ಲೈವ್ ಹೋಗ್ಬೇಕಂತ ಮೊದಲಿಂದ ಡ್ರೀಮ್ ಐತ್ರಿ. ನಾ ಲೈವ್ ಇನ್ನೂ ಒಂದ್ಸಲ ಹೋಗಿಲ್ರಿ. ಭಾಳ ಜನ ಇನ್ವೈಟ್ ಮಾಡಿರಿ, ಅದೇ ಬಾ ಲೈವ್ ಮಾಡ್ರಿ ಅನ್ನಾರಿ ಅಂತ. ಅದ್ರ ಮಾಡ್ಲಾಗಿನು ಅದ್ರ ಫಸ್ಟ್ ಟೈಮ್ ಲೈವ್ ಮಾಡ್ರಿ ಅಂತ ಇನ್ಸ್ಟಾಗ್ರಾಮ್ದಾಗ 100K complete ಆಗೋಣ ಅಪ್ಡೇಟ್ ಮಾಡ್ತಾನೆ. ನಾನು ಇನ್ಸ್ಟಾಗ್ರಾಮ್ ಸ್ಟೋರಿ ಇಟ್ಟಿರ್ತಾನೆ ಅಂತಾರೆ, ಯಾವಾಗ ಲೈವ್ ಬರ್ತಾನೋ ಯಾನ ಅಂತ. ಇವಾಗ ಸ್ವಲ್ಪ ನಮ್ಮ ಜರ್ನಿ ಬಗ್ಗೆ ಮಾತಾಡ್ತಾರೆ, ಇನ್ಸ್ಟಾಗ್ರಾಮ್ದ ಜರ್ನಿ ಯಾವ ಥರ ಇತ್ತು ಅಂತ. ಸ್ಟಾರ್ಟಿಂಗ್ ವಿಡಿಯೋ ಮಾಡ್ಕೊತೇನಲ್ಲ, ಒಂದೇ ವಿಡಿಯೋ ಇಲ್ತತ್ರ ಭಾಳ ಕಡೆ ಫ್ಲಾಪ್ ಆಗಿತ್ತು ರೀ. ವಿಡಿಯೋ ಓಡಿತ್ರಿ, ಒಂದು 2-3 ಸಾವಿರ ಜನ ನೋಡಿರಿ. ಆದ್ರೆ ಮೈನಸ್ ಫಾಲೋವರ್ಸ್ ಹೋಗಿರಿ ಅವಾಗ. ಏನಾದ್ರಿ ರೀ, ಒಂದೇ ವಿಡಿಯೋ ಇಲ್ತಿದ್ರೆ ಒಂದು 10 ಜನ 15 ಜನ ಅನ್ಫಾಲೋ ಮಾಡಿರಿ. ನಾನು ಫಸ್ಟ್ ಮಿನಿ ವ್ಲಾಗ್ ಮಾಡಿ ನೋಡ್ರಿ, ಫಸ್ಟ್ ಮಿನಿ ವ್ಲಾಗ್. ಅವಾಗ ಇಲ್ದಿದ್ರೆ ಯಾವ ಥರ ಅನಿಸ್ತಾರೆ, ಒಮ್ಮೆ ಇಲ್ದಿದ್ರೆ ಯಾನ ಈ ಥರ ಆಯಿತು, ಫಾಲೋವರ್ಸ್ ಎಲ್ಲ ಕಮ್ಮಿ ಆದರು, 15 ಫಾಲೋವರ್ಸ್ ಒಮ್ಮೆ ಕಮ್ಮಿ ಆದ್ರಿ ಒಂದಂದಾಗ ಭಾಳ ಕಡೆ ಅನಿಸ್ತ್ರಿ. ಯಾನ್ರಿ ಹಿಂಗಾರಿ ಎಲ್ಲ ದೋಸ್ತರು ಹೋಗಿದ್ರೆ ಖರೆ ಅವರು ಅನ್ಫಾಲೋ ಮಾಡ್ರು. ಅದಾಗನ ಇಲ್ದಿದ್ರ ಹಂಗೆ ವಿಡಿಯೋ ಬಡ್ಕೋದನ್ರಿ. ಎರಡನೇ ವಿಡಿಯೋ ಭೀ ಸ್ವಲ್ಪ 2-3 ಜನ ಫಾಲೋವರ್ಸ್ ಕಮ್ಮಿ ಆದ್ರಿ. ಮೂರನೇ ವಿಡಿಯೋ ಭೀ ಹಂಗೆ ಐತ್ರಿ. ಆದ್ರೆ ನಾಲ್ಕನೇ ವಿಡಿಯೋ 4 5 ಏನು ವಿಡಿಯೋಗಳು ಮುಂದೆ ಏನದ ನೋಡಿ ವಿಡಿಯೋಗಳು ಅವು ಸ್ವಲ್ಪ ಸ್ವಲ್ಪ 10,000 15,000 20,000 ಹಿಂಗೆ ವ್ಯೂಸ್ ವಾಡ್ಸ್ಕೊತ ಹೊಂಟು ರೀ. ಅವಾಗ ಇಲ್ಲದ್ರೆ ಫಾಲೋವರ್ಸ್ ಭೀ ಜಾಸ್ತಿ ಬರಕ್ಕೆ ಚಲೋ ಆದ್ರು. 5 ಮಿನಿ ವ್ಲಾಗ್ ಮಾಡೇನ್ರಿ. ಅದಾಗನೇ ಜನ ಗುರ್ಸಕ್ಕೆ ಚಾಲು ಮಾಡಿರಿ. ಬಸ್ ಸ್ಟ್ಯಾಂಡ್ದಾಗ ಹಿಂಗೆ ಯಾರು ಹಿಂಗೆ ಊರಿಗೆಲ್ಲ ಬಂಟಿರ್ತಾರಲ್ಲ ರೀ, ಅವ್ರು ಮಾತಾಡ್ಸ್ಕತ್ತಾರ ರೀ. ಅವಾಗ ಇಲ್ದ್ರೆ ಮತ್ತೆ ಹೌಸ ಐತ್ರಿ. ಏನು ಡೈಲಿನೇ ವಿಡಿಯೋ ಮಾಡ್ಕೊತೇನೆ ರೀ. ಅವಾಗ ಭೀ ಇದನ್ನ ಹಿಂಗೆ ಕಂಟಿನ್ಯೂ ಇಡಬೇಕು ಅಂತ ಕಂಟಿನ್ಯೂ ಹಿಡ್ಕೋತ ಬೈನು. ಅದಾಗನ 20,000 ಫಾಲೋವರ್ಸ್ ಕಂಪ್ಲೀಟ್ ಆಗೋಣ ಒಂದು ಸ್ಪೆಷಲ್ ವಿಡಿಯೋ ಮಾಡಿದ್ದು ರೀ. ನಾಯಿಗಳಿಗೆ ಬಿಸ್ಕಿಟ್ ಎಲ್ಲ ಹಾಕಬೇಕು ಅಂತ ಹಾಕಿದ್ದು ರೀ. ಅಟ್ 500 ರೂಪಾಯಿ 1,000 ರೂಪಾಯಿ ಬಿಸ್ಕಿಟ್ ಹಾಕಿದ್ದು ರೀ ನಾಯಿಗಳಿಗೆಲ್ಲ, ಬೀದಿ ನಾಯಿಗಳು ಇರ್ತಾವಲ್ಲ ಅವಕ್ಕೆ ಹಾಕಿದ್ದು ರೀ. ಅದಾಗನ ಇಲ್ದಿದ್ರೆ 50,000 ಫಾಲೋವರ್ಸ್ ಕಂಪ್ಲೀಟ್ ಆಗೋಣ ಒಂದು ಸ್ಪೆಷಲ್ ಇವೆಂಟ್ ಮಾಡಿದ್ದು ರೀ. ಅದು ನಮ್ಮ ಊರ ಆಶ್ರಮ ಐತ್ರಿ, ಒಂದು ಆಶ್ರಮ ಕೆಲ್ಸಿದ್ರೆ ಮನ್ಯಾಗ ಮಮ್ಮಿಗಳೆಲ್ಲ ಅಡ್ಗೆ ಮಾಡಿರಿ. ಆಶ್ರಮದಾಗ ಎಷ್ಟು ಜನ ಇದಾರ ಅವ್ರೆಲ್ಲರಿಗೆ ಊಟಕ್ಕೆ ಹಾಕಿದ್ದು ರೀ. ಊಟಕ್ಕೆ ಮಾಡಿಸಿದ್ದು ಅನ್ನಗಳ ಎಲ್ಲರೂ ಕೂಡಿ ಭಾಳ ಭಾರಿ ಅನ್ಸತ್ರಿ ಅವಾಗ. ಜೀರೋ ಇದ್ದವ್ನ 50,000 ಕರ್ಕೊಂಬಂದ್ರಿ. ಅದಾಗನ ಈಗ ಒಂದು ತಿಂಗಳ ಹಿಂದ್ಗಡೆ 75,000 ಫಾಲೋವರ್ಸ್ ಕಂಪ್ಲೀಟ್ ಆಗಿರಿ. ಅವಾಗ ಇಲ್ದಿದ್ರ ಈ ಥರ ಮಾಡಿದ್ದು ರೀ. ಇದು ನಮ್ಮ ಚಿಕ್ಕೋಡಿ ಗುಡಿ ಇದ್ರಲ್ಲ, ಗಣಪತಿ ಗುಡಿ, ಅದಕ್ಕೂ ವಿಡಿಯೋ ನೋಡಿರ್ತೇನೆ ಇವ್ರ. ಚಿಕ್ಕೋಡಿ ಗಣಪತಿ ಗುಡಿಯಲ್ಲಿ ಸ್ವಚ್ಛ ಮಾಡಿದ್ರಲ್ಲ, ಅವಾಗ 75,000 ಫಾಲೋವರ್ಸ್ ಕಂಪ್ಲೀಟ್ ಆಗಿರಿ. ಹತ್ರದ ಒಂದು ಏನಾರ ಐತನ ಇರಲ್ಲ ಅಂತ ಅದ್ರ ಮ್ಯಾಗ ಮಾಡಿದ್ರು. ಅದನ್ನ ಗಣಪತಿ ಗುಡಿ ಎಲ್ಲ ಸ್ವಚ್ಛ, ಗುಡಿ ಎಲ್ಲ ಸ್ವಚ್ಛ ಮಾಡ್ಲಿದ್ರಿ. ಆ ಸೈಡಿಗೆ ಭಾಳ ಬಾಟಲ್ ಅದ ಇದು ಏನ್ ಬೇಕಾದ್ರೆ ಭಾಳ ಗಾಣಿ ಮಾಡಿರಿ, ಅದಕ್ಕೆ ಸ್ವಚ್ಛ ಮಾಡಿದ್ದು. ಅದಾಗನಿಲ್ದ್ರೆ ಇವಾಗ 100K followers complete ಆಗಿದ್ದಾರು. ಅದಕ್ಕೊಂದು ಏನಾರ ಸ್ಪೆಷಲ್ ಇವೆಂಟ್ ಎಲ್ಲ ಮಾಡೋದಂತ ಪ್ಲ್ಯಾನ್ ಐತ್ರಿ. ಇವೆಂಟ್ ಅಂದ್ರೆ ಏನು ಹೇಳ್ರಿ, ನಮ್ಮ ಫ್ರೆಂಡ್ಸ್ ಸರ್ಕಲ್ದಾಗ ರೀ, ನಂದು ಅನ್ನಗಳ ನಂಗೆ ಯಾರ್ಯಾರು ಸಪೋರ್ಟ್ ಮಾಡಿದಾರೋ ಅವ್ರನ್ನೆಲ್ಲ ಕರೆಸಿ ಏನಾರ ಒಂದು ಏನಾರ ಮಾಡಬೇಕು ಅಂತ. ಆ್ಯಂಡ್ ನಾನು ಸ್ಟಾರ್ಟಿಂಗ್ದಾಗ ಕೆಲವೊಂದು ಜನ ನಂಗೆ ಸಪೋರ್ಟ್ ಮಾಡಿದ್ದಾರೆ, ಫುಲ್ ಸಪೋರ್ಟ್ ಅಂದ್ರೆ ಫುಲ್ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ ಭೀ ಒಂದು ಏನಾರ ನಾನು ಈಗ ಭಾಳ ಸಹಿತ ಅವ್ರ ಕಡೆ ಮಾತಾಡಿಲ್ಲ ರೀ ಫೋನ್ದಾಗ, ಯಾಕಂದ್ರೆ ನಾವೇ ಬಿಜಿ ವಿಡಿಯೋ ಮಾಡ್ತಾರೆ ಬಿಜಿ ಅನ್ನೋಣ. ಅವ್ರು ಕಾಲ್ ಮಾಡಿ ಮಾತಾಡಿ ಅವರೆಲ್ಲ ಏನ್ರ ಅದು ಪೈಲಾದಿಂದ ಸಪೋರ್ಟ್ ಮಾಡ್ತಾರಲ್ಲ, ಅದಕ್ಕೆ ಅವ್ರಿಗೆ ಏನಾರ ಒಂದು ಸ್ವಲ್ಪ ವಿಶೇಷ ಏನಾರ. ಮತ್ತು ಪಪ್ಪ ಮಮ್ಮಿ ಅಸ್ಕು ನಮ್ಮ ಮನೆಯವ್ರಸ್ಕು ಫುಲ್ ಅಂದ್ರೆ ಫುಲ್ ಸಪೋರ್ಟ್ ಮಾಡಿದಾರೆ ನನಗೆ. ನಾ ಇಲ್ಲಿ ತನಕ 100K reach ಆಗಕ್ಕೆ ಮೇನ್ ಬ್ಯಾಕ್ ಬೋನ್ ಅಂದ್ರೆ ರೀ ನಮ್ಮ ಮನೆಯವ್ರು, ನಮ್ಮ ಪಪ್ಪ, ನಮ್ಮ ಮಮ್ಮಿ, ನಮ್ಮ ಅಣ್ಣ, ನಮ್ಮ ಅಕ್ಕ ರೀ, ಇವ್ರ ಮೇನ್ ರೀ. ಯಾಕಂದ್ರೆ ಸಪೋರ್ಟ್ ಮಾಡ್ತಾರೆ ಫುಲ್ಲ, ಚಲೋ ಮಾಡತ್ತಿ ಹಂಗೆ ಹಿಂಗೆ ಅಂತ. ಮೊದಲು ಬೈತಾರೆ ರೀ, ಆ ಥರ ಇವಾಗ ಫುಲ್ ಸಪೋರ್ಟ್ ಮಾಡ್ತಾರೆ ರೀ. ಅಂದ್ರೆ ಯಾವಾಗ ಹೇಳ್ರಿ ಸ್ಟಾರ್ಟಿಂಗ್ ಡೇಸ್ದಾಗ ಅದಾಗ ನಾನು ಯಾವಾಗ ಸ್ವಲ್ಪ ರೀಚ್ ಹೊಂಟು ಮಂದಿ ಗುರ್ಸ್ಕತ್ರು, ಪಪ್ಪನ ಭೀ ಎಲ್ಲ ಮಾತಾಡ್ಸ್ಕತ್ರಿ, ಊರಾಗ ಹೊಂಟಾನ ನಿಮ್ಮ ಮಗ ಮಾಡತ್ತ ಹಿಂಗೆ ನೋಡೋಣ ಭಾಳ ಚಲೋ ಅನ್ಸ್ತೈತಿ ಹಂಗೆ ಹಿಂಗೆ ನಾನು ಪಪ್ಪ ಒಂದು ಪ್ರೌಡ್ ಫೀಲ್ ಆಗ್ತೈತ್ರಿ. ಅದಕ್ಕೆ 100K complete ಆಗೋಣ ಏನೋ ಸ್ಪೆಷಲ್ ಮಾಡಿರುತ್ತೆ ಚಲೋ ಅಂತದ ಏನ್ರ. ಆ್ಯಂಡ್ ಇವತ್ತಿನ ಬ್ಲಾಗ್ನು ಇಲ್ಲೇ ಎಂಡ್ ಮಾಡ್ತಾನೆ ರೀ. ಯಾಕಂದ್ರೆ ತಲೆ ಒಂದು ಸ್ವಲ್ಪ ನುಸ್ಕೈತಿ, ಹೋಗಿ ಮನ್ಯಾಗ ಮಲ್ಕೋತಾನ ಅಂತ ಸ್ವಲ್ಪ ರೆಸ್ಟ್ ತೊಗೋತಾನು. ನಾ ಇಲ್ತರ ಬತ್ತಿ ಶುರು ಅದನ್ನ ಹಾವಿಂದ ವೀಡಿಯೋ ಮಾಡ್ಕೋೈತ್ರಿ ನಾಗರ ಪಂಚಮಿದ ಮಾಡ್ಕೋಯ್ತು. ಅದ್ರ ಸಲುವಾಗಿ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಾನೆ ರೀ. ಬ್ಲಾಗ್ ಎಲ್ಲ ಸಣ್ಣ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣಂತ ಮುಂದಿನ ವೀಡಿಯೋದಾಗ. ರಾಧೆ ರಾಧೆ.